ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಬಿಗ್ ಬಾಸ್ನ episode ಸಿಕ್ಕಾಪಟ್ಟೆ ಖಾರ, ಸಿಕ್ಕಾಪಟ್ಟೆ ಮಸಾಲೆಯಿಂದ ಕೂಡಿದೆ. ಯಾಕಂದರೆ ಫಿನಾಲೆಯ ವೀಕ್ನಲ್ಲಿರುವಂತಹ ಕಂಟೆಸ್ಟೆಂಟ್ಸ್ಗಳಿಗೆ ಬೆಂಡೆತ್ತೋದಕ್ಕೆ, ಕ್ಲಾಸ್ ತೆಗೆದುಕೊಳ್ಳೋದಕ್ಕೆ, ಒಂದಷ್ಟು ಪ್ರಶ್ನೆಗಳನ್ನು ಕೇಳೋದಕ್ಕೆ, ಜನರ ಪರವಾಗಿ ಧ್ವನಿಯನ್ನು ಎತ್ತೋದಕ್ಕೆ bigboss ಮನೆಯ ಒಳಗಡೆ ಎಂಟ್ರಿ ಆಗ್ತಿರೋದು ಮಾಧ್ಯಮದ ಪ್ರತಿನಿಧಿಗಳಾಗಿ, ಅದು ಕಿರಿಕ್ ಕೀರ್ತಿ ಹಾಗೆ ಫೇಮಸ್ ಆ್ಯಂಕರ್ jahnavi Karthik. ಇವರಿಬ್ಬರೂ ಕೂಡ ಜನರ ಪರವಾಗಿ ಜನರಿಗಿದ್ದಂತಹ ಒಂದಷ್ಟು ಗೊಂದಲಗಳನ್ನು, ಒಂದಷ್ಟು ಪ್ರಶ್ನೆಗಳನ್ನು, ಒಬ್ಬ ಕ್ರಿಟಿಕ್ಸ್ ಆಗಿ ಏನೇನು ಪ್ರಶ್ನೆಗಳನ್ನು ಕೇಳ್ಬೋದು ಆ ಎಲ್ಲ ಪ್ರಶ್ನೆಗಳನ್ನು ಕಂಟೆಸ್ಟೆಂಟ್ಸ್ಗಳಿಗೆ ಕೇಳ್ತಾ ಇದ್ರು. ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್, ಹಾಗೇನೆ ವಿನಯ್, ಕಾರ್ತಿಕ್ ಹಾಗೆ ಸಂಗೀತ, drone ಪ್ರತಾಪ್ಗೆ ಅವರು ಇಲ್ಲಿವರೆಗೆ ಬಂದಿರುವಂತಹ ರೀತಿಯ ಬಗ್ಗೆ, ಅವರು ಆಡಿರುವಂತಹ ರೀತಿಯ ಬಗ್ಗೆ, ಅವರ ಆಟದ ಸ್ಟೈಲ್ನ ಬಗ್ಗೆ, ಅವರಿಗಿರುವಂತಹ ಪ್ಲಸ್ ಮತ್ತು ಮೈನಸ್ಗಳ ಬಗ್ಗೆ, ಅವರು ಯೂಸ್ ಮಾಡಿರುವಂತಹ ಸ್ಟ್ರಾಟಜಿಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು, ಕ್ಲಾಸನ್ನು ತೆಗೆದುಕೊಳ್ತಾ ಇದ್ರು. ಅದರಲ್ಲಿ ಒಂದು ಎರಡು ಝಲಕ್ಕನ್ನು ಹೇಳೋದಾದರೆ, ಸಂಗೀತಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಎಲ್ರಿಗೂ ಕೂಡ ಈ ಡೌಟ್ ಇದ್ದಿತ್ತು. ಯಾಕಂದರೆ ಆರಂಭದಿಂದಲೂ ಸಂಗೀತ ಸಪೋರ್ಟ್ ಮಾಡ್ತಿದ್ರು ನಿಜ, ಬಟ್ ಅವರು ಕಣ್ಣಿನ ನೋವು ಅಂತ ಹೊರಗಡೆ ಹೋಗಿ ಬಂದಮೇಲೆ ಪ್ರತಾಪ್ಗೆ ಅವರ ಸಪೋರ್ಟ್ ಜಾಸ್ತಿ ಆಯಿತು. ಪ್ರತಾಪ್ಗೆ ಇರುವಂತಹ ಜನಬೆಂಬಲವನ್ನು ನೋಡಿ, ಪ್ರತಾಪ್ಗೆ ಇರುವಂತಹ ಫ್ಯಾನ್ಸ್ ಬೇಸನ್ನು ನೋಡಿ ಪ್ರತು ತಮ್ಮ ಅಂತ ಏನಾದರೂ ಅವರ ಬಾಂಡ್ ಕ್ರಿಯೇಟ್ ಆಯಿತಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಇದು ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಬಿಸಿದೆ. ಸೊ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ ಜಾನ್ವಿ ಅವರು ಕೇಳಿರುವಂತಹ ಆ ಒಂದು ಪ್ರಶ್ನೆ. ಅದರ ಜೊತೆಗೆ ಕಿರಿಕ್ ಕೀರ್ತಿ ಕೂಡ ಕಾರ್ತಿಕ್ಗೆ ಒಂದು ಕ್ವಶನ್ ಅನ್ನ ಕೇಳ್ತಾರೆ. ಒಂದು ಫಿನಾಲೆಕ್ಕಿಂತ ಮುಂಚೆ, ಅಂದ್ರೆ ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ ಕಾರ್ತಿಕ್ ಒಂದು ಮಡಿಕೆ ಒಡೆಯುವಂತಹ ಟಾಸ್ಕಲ್ಲಿ ಯಾರಾದರೂ ತಲೆ ಹೊಡೀರಿ ಅಂತ ಹೇಳಿದಾಗ ಕಾರ್ತಿಕ್ ಹೇಳ್ತಾರೆ, ಸಂಗೀತ ಅವರ ತಲೆ ಒಡೆದ್ಬಿಟ್ಟು, ಅಂದರೆ ಆ ಫೋಟೋನ ಆ ತಲೆಯ ಜಾಗದಲ್ಲಿ ಇಟ್ಬಿಟ್ಟು ಅದನ್ನು ಒಡೆದ್ಬಿಟ್ಟು ಹೇಳ್ತಾರೆ, ಸಂಗೀತ ಇಲ್ಲದೆ ನಾನು ಝೀರೋ ಅಂತ ಪ್ರೂವ್ ಮಾಡಿ ಅಂತ. ಸೊ ಅದೇ ಕ್ವಶನ್ನ ಕಿರಿಕ್ ಕೀರ್ತಿ ಕೇಳ್ತಾರೆ, ಕಾರ್ತಿಕ್ ಪ್ರೂವ್ ಮಾಡಿದ್ರ ನೀವು ಸಂಗೀತ ಇಲ್ಲದೆ ಝೀರೋ ಅಂತ? ಅಂದರೆ ಅದಾದಮೇಲೆ ಅವರ ಆಟದ ಗ್ರಾಫ್ ಎಲ್ಲೋ ಒಂದು ಕಡೆ ಲೋ ಆಗ್ತಾ ಬಂತು ಅಂತ ಇಂಡೈರೆಕ್ಟಾಗಿ ಟಾಂಟ್ಸನ್ನು ಕೊಡ್ತಾರೆ. ಸೊ ಎಲ್ಲೋ ಒಂದು ಕಡೆ ಕಿರಿಕ್ ಕೀರ್ತಿ ಹೇಳುವಂತಹ ಮಾತು ಕಾರ್ತಿಕ್ ಒಂದು ಕ್ಷಣ ವಿಚಲಿತ ಆಗ್ತಾರೆ. ಬಟ್ ಕಾರ್ತಿಕ್ ಖಂಡಿತವಾಗಿಯೂ ಕೂಡ ಅದಾದಮೇಲೆ ತುಂಬ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದರು. ಲಾಸ್ಟ್ ಒಂದೆರಡು ವೀಕಿಂದ ಲೋ ಇದ್ರು ಅನ್ನೋದು ಬಿಟ್ಟರೆ ಕಾರ್ತಿಕ್ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದರು. ಅವರು ಆ ಡಿಸಿಷನ್ ಅಂತೂ ತುಂಬ ಒಳ್ಳೆ ನಿರ್ಧಾರ ಅಂತ ಹೇಳ್ಬೋದು. ಸಂಗೀತನ ಬಿಟ್ಟು ಅವ್ರು ಇಂಡಿಪೆಂಡೆಂಟ್ ಆಗಿ ಆಡಬೇಕು ಅಂತ ತೆಗೆದುಕೊಂಡಿರೋ ನಿರ್ಧಾರ ನಿಜಕ್ಕೂ ಕೂಡ ಒಳ್ಳೆ ಡಿಸಿಷನ್ ಅಂತ ಹೇಳ್ಬೋದು. ಆದರೆ ಎಲ್ಲೋ ಒಂದು ಕಡೆ ಅವ್ರ ಮನೆ ನೆನಪಾಗಿನೋ ಏನೋ ಸ್ವಲ್ಪ ಲೋ ಆದರು ಅನ್ನೋದು ಬಿಟ್ಟರೆ ಕಾರ್ತಿಕ್ ತೆಗೆದುಕೊಂಡ ನಿರ್ಧಾರ ಕರೆಕ್ಟಾಗೇ ಇದೆ, ನಮಗೇನು ತಪ್ಪಾಗಿ ಕಾಣಿಸಿಲ್ಲ. ಇನ್ನು ಸಂಗೀತ drone Pratap ಅವರ ಅಭಿಮಾನಿಗಳನ್ನು ನೋಡಿ ಅವ್ರ ಜೊತೆ ಬಾಂಡ್ ಕ್ರಿಯೇಟ್ ಆಯ್ತಾ ಕೇಳಿದ್ರೆ ಪ್ರಾಬಬ್ಲಿ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಆರಂಭದ ದಿನದಿಂದಲೂ ಕೂಡ ಸಂಗೀತ ಮತ್ತು ಕಾರ್ತಿಕ್ ಇಬ್ಬರು ಕೂಡ drone ಪ್ರತಾಪ್ಗೆ ಸಪೋರ್ಟ್ ಮಾಡ್ತಾ ಇದ್ರು. ಬಟ್ ಎಲ್ಲೋ ಒಂದು ಕಡೆ ಆ ಕಣ್ಣಿನ ಇನ್ಸಿಡೆಂಟ್ ಆದಮೇಲೆ ಆ ಸಪೋರ್ಟ್ ಇನ್ನ ಜಾಸ್ತಿ ಆಯಿತು, ಬಾಂಡ್ ಇನ್ನ ಜಾಸ್ತಿ ಆಯಿತು. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸಂಗೀತನ ಜೊತೆ ಯಾರೂ ಸೇರ್ತಾ ಇರಲಿಲ್ಲ, pratap ಒಬ್ಬನೇ ಸಂಗೀತನ ಜೊತೆ ನಿಲ್ತಾ ಇದ್ದಿದ್ದು. ಎಂತಹ ಸಂದರ್ಭದಲ್ಲಾದ್ರೂ ಕೂಡ pratap ಒಬ್ಬನೇ ನಿಲ್ತಾ ಇದ್ದ. ಆಕೆನ ಇಡೀ ಮನೆ ಎದುರಾಕೊಂಡಂತಹ ಸಂದರ್ಭದಲ್ಲಿ pratap ನಿಲ್ತಾ ಇದ್ರು. ಅವ್ರು ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ pratap ನಿಂತಿದ್ರು. ಅವ್ರು ಲೋ ಆಗಿದ್ದಂತಹ ಸಂದರ್ಭದಲ್ಲಿ pratap ನಿಂತಿದ್ರು. ದೀದಿ ದೀದಿ ಅಂತ pratap ಪ್ರೀತಿಯನ್ನ ತೋರಿಸ್ತಾ ಇದ್ರು. ಸೊ ಸಂಗೀತನಕ್ಕಿಂತ ಜಾಸ್ತಿ ಪ್ರೀತಿ ಆ್ಯಕ್ಚುಲಿ pratap ತೋರಿಸಿದ್ರು. ಸೊ ಹಾಗಾಗಿ ಮೋಸ್ಟ್ಲಿ ಅವರ ಫ್ಯಾನ್ಸನ್ನು ನೋಡಿ ಸಂಗೀತ ಅವ್ರಿಗೆ ಸಪೋರ್ಟ್ ಮಾಡಿರೋದು ಸುಳ್ಳು ಅಂತ ಅನ್ಸುತ್ತೆ, ಅದು ನಿಜ ಅಲ್ಲ ಅಂತ ಅನ್ಸುತ್ತೆ. ಇನ್ನು ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ಗೂ ಕೂಡ ಆ ಕಡೆ ಈ ಕಡೆ ಮಾಡ್ಕೊಂಡೆ ಇಲ್ಲಿವರೆಗೆ ಬಂದಿರೋ ವಿಚಾರ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ಲಾಸ್ ತೆಗೆದುಕೊಳ್ಬೋದು. ವರ್ತೂರ್ ಸಂತೋಷ್ಗಂತೂ ಅವ್ರದ್ದೇ ಆದಂತಹ ಅಭಿಮಾನಿ ಬಳಗ ಇದೆ. ಯಾಕಂದ್ರೆ ಆ ಮನುಷ್ಯ ಇರೋದೇ ನೇರವಾಗಿ ಸ್ಪಷ್ಟವಾಗಿ ಮಾತಾಡ್ತಾರೆ, ಅದು ಅವರು ಮುಗ್ಧವಾಗಿ ಮಾತಾಡೋ ರೀತಿ ಬಹಳ ಜನಕ್ಕೆ ಇಷ್ಟ ಆಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ತುಕಾಲಿ ಸಂತೋಷ್ ವಿಚಾರಕ್ಕೆ ಬಂದರೆ ನಿಜಕ್ಕೂ ಕೂಡ ಕ್ಲಾಸ್ ತೆಗೆದುಕೊಳ್ಬೇಕಾದ ಅನಿವಾರ್ಯತೆ ಇದೆ. ಯಾಕಂದರೆ ಬೈ ಲಕ್ಕಲ್ಲೇ ಅವ್ರು ಇಲ್ಲಿವರೆಗೆ ಬಂದರು ಅಂತ ಹೇಳಿದ್ರೆ ಪ್ರಾಯಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ತುಕಾಲಿ ಆಡಿರುವಂತಹ ಟಾಸ್ಕ್ ಬಹಳ ಕಡಿಮೆ. ಇವ್ರ ಬಗ್ಗೆ ಮಾತಾಡಿ ಅವ್ರ ಬಗ್ಗೆ ಮಾತಾಡಿ ಅವ್ರಿಗೆ ಇವ್ರಿಗೆ ತಂದಿಟ್ಟು ಒಂಥರ ಚಾಣಾಕ್ಷನ್ ಥರ ಇಲ್ಲಿವರೆಗೂ ಬಂದರು. ಸೊ ಪ್ರಾಬ್ಲಿ ಅದನ್ನು ಎಲ್ಲರ ಎದುರುಗಡೆ ರಿವೀಲ್ ಮಾಡಬಹುದು. ಒಟ್ಟಾರೆಯಾಗಿ ಕಿರಿಕ್ ಕೀರ್ತಿ ಮತ್ತು jahnavi Karthik ಇಬ್ಬರ ಎಂಟ್ರಿ bigboss ಮನೆಯೊಳಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ, ಸಿಕ್ಕಾಪಟ್ಟೆ ಏನೋ ಮಸ್ತ್ ಮಸಾಲವನ್ನು ನೀಡಿರುವಂಥದ್ದಂತೂ ಸುಳ್ಳಲ್ಲ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನೆಕ್ಸ್ಟ್ ಇಯರ್ ಆದರೂ bigboss ಒಳಗಡೆ jahnavi Karthik ಅವರು ಎಂಟ್ರಿ ಕೊಡಬೇಕಾ, ಏನು ಹೇಳ್ತೀರಾ ಅನ್ನೋದನ್ನ.